ಈ ತಿಂಗಳ ಕೊನೆಯಲ್ಲಿ ಅಂದರೆ ನಾಳೆ ಪ್ರದೋಷ ಪೂಜೆ ಇರುತ್ತದೆ. ಅಂದು ಶನಿವಾರ ಈ ಪ್ರದೋಷ ಬಂದಿರೋದ್ರಿಂದ ಶನಿ ಪ್ರದೋಷ ಅಂತ ಹೇಳಲಾಗುತ್ತೆ. ಎಷ್ಟೊಂದು ಜನರಿಗೆ ಕನ್ಫ್ಯೂಷನ್ ಇದೆ, ಯಾವಾಗ, ಇವತ್ತೇ ಆಗೋಯ್ತಾ ಅಥವಾ ನಾಳೆನಾ ಅಂತ. ಆದರೆ ಶನಿ ಪ್ರದೋಷ ಅಂತ ಅಂದಾಗಲೇ ಅರ್ಥ ಮಾಡ್ಕೋಬೇಕು, ಶನಿವಾರ ಬಂದಿರುವಂಥ ಪ್ರದೋಷನ ಶನಿ ಪ್ರದೋಷ ಅಂತ ಕರೀತಾರೆ. ಹಾಗಾಗಿ ಈಗ ನಾಳೆ ಶನಿ ಪ್ರದೋಷ ಇರುತ್ತೆ. ಹಾಗಾದರೆ ಯಾವ ಕಾಲಕ್ಕೆ ಪೂಜೆಯನ್ನು ಮಾಡಬೇಕು ಅಥವಾ ದೇವಸ್ಥಾನಕ್ಕೆ ಹೋಗಬೇಕು, ಹಾಗೆ ನಾವು ಏನನ್ನು ದಾನ ಮಾಡಬೇಕು, ಎಲ್ಲಿ ದಾನ ಮಾಡಬೇಕು, ಯಾವ ಪದಾರ್ಥಗಳನ್ನು ತೆಗೆದುಕೊಂಡು ಹೋಗಬೇಕು ದೇವಸ್ಥಾನಕ್ಕೆ, ಹೀಗೆ ಯಾರೆಲ್ಲ ಆಚರಣೆ ಮಾಡಬೇಕು, ಎಲ್ಲ ಪೂರ್ತಿ ವಿವರಣೆಯನ್ನು ನಾನು ಈ ವಿಡಿಯೋದಲ್ಲಿ ನೀಡ್ತಾ ಹೋಗ್ತೀನಿ. ಯಾರೂ ಕೂಡ ತಪ್ಪಿಸದೆ ಒಂದು ಪ್ರದೋಷ ಪೂಜೆಯನ್ನು ಮಾಡಿ ಶನಿ ಕಾಟದಿಂದ ತಪ್ಪಿಸ್ಕೊಳ್ಳಿ. ಅದರಲ್ಲೂ ವಿಶೇಷವಾಗಿ ಕೆಲವು ರಾಶಿಗಳಿಗೆ ಬಹಳ ಮಹತ್ವದ ಸಮಯ ಶನಿ ಪೀಡೆ ಅಥವಾ ಶನಿ ಕಾಟದಿಂದ ತಪ್ಪಿಸ್ಕೊಳ್ಳೋಕ್ಕೆ, ಶನಿದೇವರ ಒಲವನ್ನು ಪಡ್ಕೊಳ್ಳೋದಕ್ಕೆ ಅಂತ ಹೇಳ್ತೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ಪೂರ್ತಿಯಾಗಿ ನೋಡ್ತಾ ಹೋಗಿ. ಹಾಗೆ ಮಾಹಿತಿ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಈ ಒಂದು ಮಾಹಿತಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಅವಶ್ಯಕತೆ ಇತ್ತು ಅಂತ ಅನಿಸಿದ್ರೆ ಖಂಡಿತ ಅವರೊಟ್ಟಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಮೊದಲಿಗೆ ಪ್ರದೋಷ ಪೂಜೆ ಯಾತಕ್ಕಾಗಿ ಮಾಡಬೇಕು ಅನ್ನೋದನ್ನು ತಿಳ್ಕೋಬೇಕು. ಮನೆಯಲ್ಲಿ ಅಂದರೆ ನಿಮ್ಮ ಕುಟುಂಬಗಳಲ್ಲಿ, ಅಂದರೆ ನಿಮ್ಮ ಜೊತೆನೇ ಇರಬೇಕಂತಲ್ಲ, ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಒಂದು ಈ ತೊಂದರೆಗಳಿಂದ ಒದ್ದಾಡ್ತಾ ಇದ್ದರೆ, ಅಂದರೆ ದೀರ್ಘಕಾಲದ ಒಂದು ಆರೋಗ್ಯ ಸಮಸ್ಯೆಯಿಂದ ಒದ್ದಾಡ್ತಾ ಇದ್ದರೆ, ಅಥವಾ ಒಂದು ಕೋರ್ಟು ಕಚೇರಿ ಅಂತ ಅಲಿತಾ ಇರ್ತಾರೆ, ಆ ಒಂದು ಸಮಸ್ಯೆ ಬಗೆಹರಿಯೋದು ಇಲ್ಲ, ಮುಗಿಯೋದು ಇಲ್ಲ, ಅಥವಾ ಅದೇನಂತ ಅದಕ್ಕೊಂದು ಪರಿಹಾರನೂ ಸಿಗ್ತಾ ಇರಲ್ಲ. ಹಾಗೆ ಕೆಲವೊಂದು ಸಂಪತ್ತು ಅಥವಾ ಆಸ್ತಿ, ಒಡವೆ, ವಸ್ತ್ರ ಅದನ್ನೆಲ್ಲವನ್ನು ಕಳ್ಕೊಂಡ್ಬಿಟ್ಟಿರ್ತೀವಿ. ಕಳ್ಕೊಂಡಿರ್ತೀವಿ ಅಂದರೆ ನಮ್ಮ ಮನೇಲಿ ಇಟ್ಟಿದ್ದು ಯಾರೋ ತೊಗೊಂಡೋಗಿರ್ತಾರೆ ಅಥವಾ ಎಲ್ಲೋ ಹೋಗಿ ಕಳೆದು ಹೋಗಿರುತ್ತೆ ಅನ್ನೋ ಅರ್ಥ ಬರೋದಿಲ್ಲ. ಸಂಪೂರ್ಣ ಆಸ್ತಿ ನಾಶ ಆಗಿರುತ್ತೆ. ಯಾರಿಂದನೋ ಏನೋ ಯಾವುದೋ ಒಂದು ದೋಷದಿಂದ ನಮ್ಮ ಆಸ್ತಿ ಎಲ್ಲವೂ ಕೂಡ ನಾವು ಕಳ್ಕೊಂಡಿರ್ತೀವಿ. ಇವೆಲ್ಲವೂ ಕಾರಣ ಆಗುವುದು ಈ ಒಂದು ಸಾಡೆ ಸಾತಿ ಸಮಸ್ಯೆ ಆಗಿರ್ಬೋದು, ಅಷ್ಟಮ ಶನಿ ಆಗಿರ್ಬೋದು, ಹೀಗೆ ಈ ಥರ ಸಮಸ್ಯೆಯಿಂದ ಆಗಿರುತ್ತೆ. ಅದೆಲ್ಲವೂ ಕೂಡ ನಾವೀಗ ಪ್ರದೋಷ ಪೂಜೆ ಏನು ಮಾಡ್ತೀವಿ ಅದು ಮಾಡ್ತು ಅಂತ ಹೇಳಿದ್ರೆ ಈ ಸಮಸ್ಯೆಗಳೆಲ್ಲವೂ ಖಂಡಿತ ಪರಿಹಾರ ಆಗುತ್ತೆ. ಈಗ ನಾಳೆ ಬರ್ತಿರುವಂಥ ಪ್ರದೋಷ ಅಂದರೆ ಶನಿ ಪ್ರದೋಷದಲ್ಲಿ 5 ರಾಶಿಯವರು ಮುಖ್ಯವಾಗಿ ಈ ಒಂದು ಪ್ರದೋಷ ಪೂಜೆಯನ್ನು ಮಾಡಬೇಕಾಗತ್ತೆ. ಯಾವ 5 ರಾಶಿಗಳು ಅಂತ ಹೇಳಿದ್ರೆ ಮೇಷರಾಶಿ, ಕುಂಭರಾಶಿ, ಮೀನರಾಶಿ, ಧನಸ್ಸು ರಾಶಿ ಹಾಗೂ ಸಿಂಹರಾಶಿ. ಈ 5 ರಾಶಿಯವರು ಯಾರಿರ್ತಾರೆ, ನೀವಾಗಿದ್ದರೂ ಸಹ ಓಕೆ ಅಥವಾ ನಿಮ್ಮ ಕುಟುಂಬದವರಾಗಿದ್ದರೂ ಸಹ ಓಕೆ, ಅವರೆಲ್ರಿಗೂ ಒಂದಲ್ಲ ಒಂದು ಸಮಸ್ಯೆ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಇವರೆಲ್ರಿಗೂ ಒಂದು ಶನಿ ಪ್ರಭಾವ ನಡೀತಾ ಇರುತ್ತೆ. ಕೆಲವ್ರಿಗೆ ಸಾಡೆ ಸಾತ್ ನಡೀತಿರುತ್ತೆ, ಇನ್ನು ಕೆಲವ್ರಿಗೆ ಅರ್ಧಾಷ್ಟಮ ನಡೀತಾ ಇರುತ್ತೆ, ಕೆಲವ್ರಿಗೆ ಅಷ್ಟಮಿ ನಡೀತಾ ಇರುತ್ತೆ, ಅಂದರೆ ಅಷ್ಟಮ ಶನಿ ಅಂತಾರಲ್ಲ ಅದು ನಡೀತಾ ಇರುತ್ತೆ. ಹೀಗಾಗಿ ಒಂದಲ್ಲ ಒಂದು ರೀತಿಯಲ್ಲಿ ಶನಿಯ ಒಂದು ಕೆಟ್ಟ ಪ್ರಭಾವ ಅಂತ ಹೇಳ್ಬೋದು.
ಅದರಲ್ಲಿ ಅದು ನಡೀತಾ ಇರುತ್ತೆ. ಅವರು ಸಮಸ್ಯೆಗಳನ್ನ ಹೆಚ್ಚಾಗಿ ಅನುಭವಿಸ್ತಿರ್ತಾರೆ. ಇನ್ನೊಂದು ಇಲ್ಲಿ ತಪ್ಪು ತಿಳುವಳಿಕೆ ಅಂತಂದರೆ, ಇವೆಲ್ಲ ಒಂದು ಸಾಡೆ ಸಾತ್ ಆಗಿರ್ಬೋದು, ಅಷ್ಟಮ ಶನಿ ಆಗಿರ್ಬೋದು, ಇವೆಲ್ಲ ನಡೀತಾ ಇದೆ ಅಂದರೆ ಕೆಟ್ಟದೇ ಆಗುತ್ತೆ ಅಂತ ಖಂಡಿತ ಅಲ್ಲ. ನಾವು ಶನಿದೇವರನ್ನು ಪೂಜಿಸಿದ್ದೇ ಆದಲ್ಲಿ ಅಥವಾ ಈ ರೀತಿಯ ಒಂದು ಒಳ್ಳೆಯ ಅವಕಾಶಗಳಿರುತ್ತೆ ಪ್ರದೋಷ ಪೂಜೆ, ಹೀಗೆ ಇಂತಹ ಸಮಯದಲ್ಲಿ ನಾವು ಶನಿದೇವರಿಗೆ ನಡ್ಕೊಂಡಿದ್ದೇ ಆದಲ್ಲಿ ಖಂಡಿತ ನಮಗೆ ಶನಿದೇವರು ಒಲಿತಾನೆ, ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ತಾನೆ ಅಂತ ಹೇಳಬಹುದು. ಹಾಗಾದರೆ ಈ ರಾಶಿಯವರು ಏನು ಮಾಡಬೇಕು ನಾಳೆ ಅನ್ನೋದಾದರೆ, ಈ ರಾಶಿಯವರು ಮಾತ್ರ ಮಾಡಬೇಕು ಅಂತ ಇಲ್ಲ, ಈ ರಾಶಿಯವರು ತಪ್ಪದೇ ಮಾಡಬೇಕು ಅನ್ನೋದನ್ನು ನಾನಿಲ್ಲಿ ಹೇಳ್ತಾ ಇದ್ದೀನಿ. ಎಲ್ಲರೂ ಮಾಡಿದ್ರೂ ಕೂಡ ಎಲ್ಲರಿಗೂ ಕೂಡ ಒಳ್ಳೆಯದೇ. ಹಾಗೆ ಈ ರಾಶಿಯವರು ಮುಖ್ಯವಾಗಿ ತಪ್ಪದೇ ಮಾಡಬೇಕಾಗುತ್ತೆ. ನಾಳೆ ಮನೆಯಲ್ಲಿ ಆದಷ್ಟು ಬೆಳಗ್ಗೆ ಬೇಗ ಎದ್ದು ನಿಮ್ಮ ಮನೆ ದೇವರು, ಕುಲದೇವರು ಪೂಜೆ ಏನಿರುತ್ತೆ ಅದನ್ನು ಮಾಡಿ. ನಿಮ್ಮ ಮನೆಯ ಗೃಹಿಣಿಯಾದವಳೇ ಮಾಡಬೇಕು ಅಥವಾ ಮನೆಯ ಯಜಮಾನ ಮಾಡಬೇಕು ಅನ್ನೋದಿಲ್ಲ, ಯಾರು ಬೇಕಾದರೂ ಮಾಡಿದರೆ ಒಳ್ಳೆಯದು. ವಿಶೇಷವಾಗಿ ನಾನು ಈಗ ಯಾವ ರಾಶಿಗಳು ಹೇಳಿದೆ ಅವರೇ ಖುದ್ದಾಗಿ ಮಾಡಿದ್ರೆ ಇನ್ನೂ ತುಂಬ ಬೇಗ ಆ ಒಂದು ಪರಿಣಾಮಗಳೇನಿರುತ್ತೆ ಶನಿ ಪ್ರಭಾವಗಳು ಅದನ್ನು ಕಳ್ಕೊಳ್ತೀರ. ಹೀಗೆ ಬೆಳಗ್ಗೆದ್ದು ನೀವು ಸಾಮಾನ್ಯವಾಗಿ ಅಥವಾ ಪ್ರತಿನಿತ್ಯ ಮಾಡೋ ರೀತಿಯಲ್ಲಿ ಪೂಜೆಗಳೇನಿರುತ್ತೆ ಅದನ್ನೆಲ್ಲವನ್ನು ಮಾಡಬೇಕಾಗತ್ತೆ. ಹಾಗೆ ಶನಿ ಅಷ್ಟೋತ್ತರ ಏನಿರುತ್ತೆ, ಶನೇಶ್ವರ ಅಷ್ಟೋತ್ತರ ಏನಿರುತ್ತಲ್ವ, ಅದನ್ನು ಕೂಡ ನೀವು ಪಠಿಸಬೇಕಾಗುತ್ತೆ, ತಪ್ಪದೇ ಪಠಿಸಬೇಕಾಗತ್ತೆ. ಹಾಗೆ ಇದರ ಜೊತೆಯಲ್ಲಿ ಶಿವಧ್ಯಾನವನ್ನು ಕೂಡ ಮಾಡಬೇಕಾಗತ್ತೆ. ಅಂದರೆ ಶಿವ ಅಷ್ಟೋತ್ತರ ಓದೋದು, ಶಿವ ಸಹಸ್ರನಾಮಾವಳಿಯನ್ನು ಓದುವಂಥದ್ದು, ಹೀಗೆ ಮಾಡಬೇಕು. ನಾಳೆ ಶನಿ ಪ್ರದೋಷದ ದಿನ ನೀವು ಶನಿದೇವರ ಜೊತೆಗೆ ಶಿವನನ್ನು ಕೂಡ ಪೂಜಿಸಿದರೆ ಶನಿದೇವ ತೃಪ್ತಿಗೊಳ್ತಾನೆ ಅಂತ ಹೇಳಲಾಗುತ್ತೆ. ಇನ್ನು ಇವಿಷ್ಟು ಮನೆಯಲ್ಲಿ ಮಾಡುವಂತಹ ಪೂಜೆ ಆಯಿತು. ಇನ್ನು ನೈವೇದ್ಯದ ವಿಚಾರ ಅಂತ ಬಂದರೆ, ನೀವು ಏನಾದರೂ ನೈವೇದ್ಯಕ್ಕೆ ಇಟ್ಟೇ ಪೂಜೆಯನ್ನು ಮಾಡಬೇಕಾಗತ್ತೆ. ಅಂದರೆ ಕೊನೆ ಪಕ್ಷ ಕಲ್ಲು ಸಕ್ಕರೆ ಆದರೂ ಸರಿ, ಅಥವಾ ರವೆ ಪಾಯಸ ಆದರೂ ಸರಿ, ಅಥವಾ ಒಣ ದ್ರಾಕ್ಷಿಯನ್ನಾದರೂ ಸರಿ, ಇಷ್ಟಲ್ಲಿ ಯಾವುದಾದರೂ ನೀವು ನೈವೇದ್ಯವನ್ನು ಇಡಲೇಬೇಕಾಗತ್ತೆ. ಇಷ್ಟು ಮನೆಯಲ್ಲಿ ಮಾಡುವಂಥ ಪೂಜೆ ಆದರೆ ನಾಳೆ ಸಂಜೆ ನೀವು ತಪ್ಪದೇ ದೇವಸ್ಥಾನಕ್ಕೆ ಹೋಗಬೇಕಾಗತ್ತೆ. ವಿಶೇಷವಾಗಿ ಈ 5 ರಾಶಿಯವರು ಶಿವನ ದೇವಸ್ಥಾನಕ್ಕೆ ಹೋಗಬೇಕಾಗತ್ತೆ. ಅಲ್ಲಿ ನಾಳೆ 5 ಗಂಟೆ ನಂತರ 6:30 ಒಳಗೆ ಈ ಒಂದು ಶನಿ ಪ್ರದೋಷ ಪೂಜೆಯನ್ನು ಮಾಡ್ತಾರೆ. ಸಾಮಾನ್ಯವಾಗಿ ಎಲ್ಲ ಶಿವನ ದೇವಸ್ಥಾನದಲ್ಲಿ ನಾಳೆ ಅಂದರೆ ಜನವರಿ 31ನೇ ತಾರೀಕು ಸಂಜೆ ಈ ಒಂದು ಪ್ರದೋಷ ಪೂಜೆ ಇದ್ದೇ ಇರುತ್ತೆ. ಬೇಕಿದ್ರೆ ನೀವು ಫೋನ್ ಮಾಡಿ ಮುಂಚೆನೇ ತಿಳ್ಕೊಳ್ಳಿ ಯಾವ ಸಮಯಕ್ಕೆ ಮಾಡ್ತಾರೆ ಅಂತ. 5 ಗಂಟೆ ನಂತರ ಮಾಡ್ತಾರೆ, 6:30 ಒಳಗಡೆ ಈ ಒಂದು ಪ್ರದೋಷ ಪೂಜೆ ಮುಗ್ದು ಹೋಗುತ್ತೆ. ಹಾಗಾಗಿ ನೀವು ಈ ಒಂದು ಸಮಯದಲ್ಲಿ ಅಲ್ಲಿ ಪ್ರದೋಷ ಪೂಜೆಯನ್ನು ನೀವು ಅಲ್ಲಿ ಇದ್ದು ಭಾಗವಹಿಸಬೇಕಾಗತ್ತೆ. ಇನ್ನು ನೀವು ಏನನ್ನು ತಗೊಂಡು ಹೋಗಬೇಕು ಅಂತ ಹೇಳಿದ್ರೆ, ಎರಡು ರೀತಿಯ ನೀವು ವಸ್ತುಗಳನ್ನು, ಎರಡು ರೀತಿಯ ಪದಾರ್ಥಗಳನ್ನ ತೊಗೊಂಡು ಹೋಗಬೇಕಾಗತ್ತೆ. ಒಂದು ಎಳ್ಳೆಣ್ಣೆಯನ್ನು ತೊಗೊಂಡು ಹೋಗಬೇಕಾಗತ್ತೆ. ಎಳ್ಳೆಣ್ಣೆ ಯಾಕೆ ಅಂದರೆ ಅಲ್ಲಿ ಹೋಗಿ ನೀವು ದೇವಸ್ಥಾನದಲ್ಲಿ ಈ ಒಂದು ಎಳ್ಳೆಣ್ಣೆನ ದಾನ ಮಾಡಬೇಕಾಗತ್ತೆ. ಅಂದರೆ ಅಲ್ಲಿ ಯಾರು ಪುರೋಹಿತರಿರ್ತಾರೆ, ಭಟ್ರಿರ್ತಾರಲ್ವ, ಅವ್ರ ಕೈಗೆ ನೀವು ಎಳ್ಳೆಣ್ಣೆನ ಕೊಡಬೇಕಾಗತ್ತೆ. ಅದರಿಂದ ಅವರು ದೀಪ ಹಚ್ತಾರೆ ಅಥವಾ ಇನ್ನೇನೋ ಏನೋ ಒಂದು ಅವಶ್ಯಕತೆ ಇರುತ್ತೆ ಆ ಸಮಯದಲ್ಲಿ ಅವರಿಗೆ, ಆ ರೀತಿ ಅದನ್ನು ಬಳಸ್ಕೊಳ್ತಾರೆ. ಹಾಗಾಗಿ ಎಳ್ಳೆಣ್ಣೆನ ನೀವು ದಾನ ರೀತಿಯಲ್ಲಿ ಕೊಡಬೇಕಾಗತ್ತೆ.
ಹಾಗೆ ಪಂಚಾಮೃತಕ್ಕೆ ಏನು ಪದಾರ್ಥಗಳು ಬೇಕಲ್ವ ಅದನ್ನು ತಗೊಂಡೋಗಿ ಕೊಡಬೇಕಾಗುತ್ತೆ ನಾಳೆ. ಇನ್ನು ಪಂಚಾಮೃತದ ವಸ್ತುಗಳು ಯಾವ್ಯಾವ ನೀವು ಕೊಡಬೇಕಂತ ಹೇಳಿದ್ರೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ. ಇನ್ನು ಕೆಲವರು ಇದಕ್ಕೆ ಬಾಳೆಹಣ್ಣನ್ನು ಕೂಡ ಹಾಕ್ಕೊಳ್ತಾರೆ, ಅದು ನಿಮ್ಮ ಇಷ್ಟ. ಬಾಳೆಹಣ್ಣನ್ನು ಬೇಕಿದ್ದರೆ ನೀವು ತೊಗೊಂಡೋಗಿ ಕೊಡ್ಬೋದು. ಆದರೆ ಈ 5 ಪದಾರ್ಥಗಳು ಏನು ಹೇಳಿದೆ ಅಲ್ವಾ ಪಂಚಾಮೃತಕ್ಕೆ ಸಂಬಂಧಪಟ್ಟಿದ್ದು, ಅದನ್ನೆಲ್ಲವನ್ನು ಸೇರಿಸಿ ಸಹ ಕೊಡ್ಬೋದು ಅಥವಾ ಬೇರೆ ಬೇರೆ ಆಗಾದರೂ ಕೊಡ್ಬೋದು. ಅದನ್ನು ಅವರು ಅಭಿಷೇಕಕ್ಕೆ ಉಪಯೋಗ ಮಾಡ್ಕೊಳ್ತಾರೆ. ಹಾಗೆ ಎಳ್ಳೆಣ್ಣೆನ ದಾನದ ರೀತಿ ಸ್ವೀಕಾರ ಮಾಡ್ತಾರೆ. ನೀವು ಅದನ್ನೇ ಹೇಳಿ ಕೊಡಬೇಕಾಗತ್ತೆ. ಪಂಚಾಮೃತ ಅಭಿಷೇಕಕ್ಕೆ ಹಾಗೆ ಎಳ್ಳೆಣ್ಣೆ ದಾನದ ರೀತಿಯಲ್ಲಿ ಕೊಟ್ಟಿರೋದು ಅಂತ ಹೇಳಬೇಕಾಗತ್ತೆ. ಹಾಗೆ ನೀವು ಆ ಸಮಯದಲ್ಲಿ ಶಿವಪ್ರದೋಷ ಪೂಜೆ ಏನು ನಡೀತಾ ಇರುತ್ತಲ್ವ, ನಾ ಹೇಳ್ದಂಗೆ 5:30 ಮೇಲೆ 6:45 ಒಳಗಡೆ ನಡೆಯುತ್ತೆ. ಸೊ ನೀವು ಎಲ್ಲಿ ಕೆಲವು ದೇವಸ್ಥಾನದಲ್ಲಿ ಒಂದು ಸ್ವಲ್ಪ ನಿಮಿಷಗಳ ವ್ಯತ್ಯಾಸ ಇರುತ್ತೆ, ಅದನ್ನು ನೀವು ಮುಂಚೆನೇ ತಿಳ್ಕೊಂಡು ಆ ಸಮಯದಲ್ಲಿ ಪ್ರದೋಷ ಪೂಜೆಯನ್ನು ನೀವು ಅಟೆಂಡ್ ಮಾಡಿ ಬನ್ನಿ. ಹಾಗೆ ಇದೆಲ್ಲವನ್ನು ನೀವು ಕೊಟ್ಟು ಬನ್ನಿ. ನಿಮಗೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಇರುವ ಸಾಡೆಸಾತಿ ಶನಿ ಆಗಿರ್ಬೋದು ಅಥವಾ ಅಷ್ಟಮ ಶನಿ ಆಗಿರ್ಬೋದು, ಅರ್ಧಾಷ್ಟಮ ಶನಿ ಆಗಿರ್ಬೋದು, ಎಲ್ಲ ದೋಷಗಳಿಂದ ಎಲ್ಲ ಪೀಡೆಗಳಿಂದ ನೀವು ಮುಕ್ತಿಯನ್ನು ಹೊಂದಬೋದು. ಹಾಗೆ ಈ ಒಂದು ಶನಿದೇವರ ಕೃಪೆ ಅಂತ ಏನಿರುತ್ತೆ, ಒಲವು ಅಂತ ಏನಿರುತ್ತೆ, ಅದೆಲ್ಲವೂ ನಿಮ್ಮ ಮೇಲೆ, ನಿಮ್ಮ ಕುಟುಂಬದ ಮೇಲೆ ಬರುತ್ತೆ. ಅದರಿಂದ ಶಿವದೇವರ ಆಶೀರ್ವಾದವೂ ಕೂಡ ನಿಮಗೆ ಇರುತ್ತೆ. ನಾನು ಆಗಲೇ ಹೇಳ್ದಂಗೆ ಪ್ರದೋಷ ಪೂಜೆ ಅಂತಂದರೆ ಯಾವುದಕ್ಕೆ ಒಳ್ಳೆಯದಪ್ಪ ಈ ಪ್ರದೋಷ ಪೂಜೆ ಅಂತ ಹೇಳಿದ್ರೆ, ಕೋರ್ಟು ಕಚೇರಿ ಕೆಲಸಗಳು ಅರ್ಧಕ್ಕೆ ನಿಂತು ಹೋಗಿರುತ್ತೆ, ಈ ಕಡೆ ಮುಂದುವರಿತಾನೂ ಇರಲ್ಲ, ನಿಲ್ತಾನೂ ಇರಲ್ಲ, ಹಾಗೆ ಒಂಥರ ಅರ್ಧಂಬರ್ಧ ಆಗಿರುತ್ತೆ, ಅದಕ್ಕೆ ಒಳ್ಳೆಯದು. ಹಾಗೆ ದೀರ್ಘಕಾಲದ ಆರೋಗ್ಯ ಸಮಸ್ಯೆಯಿಂದ ನರಳ್ತಾ ಇರ್ತಾರೆ, ಅವ್ರಿಗೆ ಕೂಡ ಒಳ್ಳೆಯದು. ಹಾಗೆ ಇನ್ನೊಂದು ಮುಖ್ಯವಾದ ಅಂದರೆ ಯಾವುದೋ ಒಂದು ದೋಷದಿಂದ ನೀವು ಎಲ್ಲ ಸಂಪತ್ತು ಆಸ್ತಿ ಎಲ್ಲವನ್ನು ಕಳ್ಕೊಂಡಿರ್ತೀರ, ಅದೆಲ್ಲವನ್ನು ಮರಳಿ ಪಡೆಯೋದಕ್ಕೆ ಪ್ರದೋಷ ಪೂಜೆ ಮಾಡೋದು ಬಹಳನೇ ಮುಖ್ಯ ಆಗುತ್ತೆ.